ಮಹೇಶಣ್ಣ, ಇದು ಯಾವುದು ತಳಿ ಬಂದು ಅಂತ?
ಇದು ಟೆನರಾ ಅಂತ ಫಸ್ಟ್ ಫಸ್ಟ್ ಬಂತಿತ್ತು.
ಹಾಂ
ಇದೆಲ್ಲ ಸ್ವಲ್ಪ ಫಾಸ್ಟ್ ಗ್ರೋಯಿಂಗ್, ಇದು ಬೇಗ ಬೇಗ ಬೇತರ ಆಗುತ್ತೆ.
ಹಾಂ
ಈಗ ಸ್ವಲ್ಪ ಕುಬ್ಜ ತಳಿಗಳೆಲ್ಲ ಬಂದಿದ್ದಾವೆ. ಈಗ ನನ್ನ ಕಸಿನ್ ಒಬ್ಬ ಮಾಡಿದ್ದಾನೆ, ಅವನದು ಎಲ್ಲ ಕುಬ್ಜ ತಳಿ ಸಿಕ್ಕಿದೆ ಅವನಿಗೆ.
ಹ್ಞೂ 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 ಹಾಂ ಹಾಂ
ಅವ್ನು ಇದಕ್ಕಿಂತ ಅದಕ್ಕೂ ಬೆಳವಣಿಗೆ ಒಂದು 20-30% ಅದು ಸ್ಲೋ ಇದೆ. ಅಂದರೆ ಈಲ್ಡ್ ಚೆನ್ನಾಗಿದೆ, ಬಟ್ ಗಿಡ ಹೈಟು ಬೆಳೆಯುವಂಥದ್ದು ಬೆಳವಣಿಗೆ ಕಮ್ಮಿ ಇದೆ.
ಸ್ಲೋ ಇದೆ. ಹಾಂ, ಬೆಳವಣಿಗೆ ಕಮ್ಮಿ.
ಹಾಂ,
ಮಹೇಶಣ್ಣ, ಇಲ್ಲಿ ಇನ್ಯಾರ್ಯಾರು ತುಂಬ ಮಾಡಿದ್ದಾರೆ ಇದು ಕೃಷಿನ ಅಂತ?
ಇದು ನನ್ನ ತಮ್ಮಂದೇ ಇದು.
ಹಾಂ
ಇದೆಲ್ಲ 5-6 ವರ್ಷದ್ದು.
ಹಾಂ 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 ಹಾಂ
ಇದೇ ಕುಬ್ಜ ತಳಿ ಅನ್ನಲ್ಲ, ಈ ತೋಟನೇ ಅದು. ಇವರೊಂದು ಮತ್ತು ಇವನೊಂದು 7-8 ಎಕರೆ ಇದೆ.
8 ಎಕರೆ.
ಹಾಂ, ಇವನ ಅಣ್ಣಂದು, ಇವ್ ನಮ್ಮ ಚಿಕ್ಕಪ್ಪನ ಮಗ, ಇವನ ಅಣ್ಣಂದು ಒಂದು 5-6 ಎಕರೆ ಮಾಡಿದ್ದಾನೆ.
ಹಾಂ ಹಾಂ ಹಾಂ
ಅದಲ್ದಲ್ಲೇ ಇಲ್ಲಿ ಮೂಡಿಗೆರೆ ತಾಲೂಕಲ್ಲಿ ಒಂದೇ ಊರಲ್ಲಿ ಒಂದು 30-40 ಎಕರೆ ಎಲ್ಲ ನಾನೇ ಹೇಳಿಸ್ಬಿಟ್ಟು,
ಹಾಂ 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 ಹಾಂ
ಅವರಿಗೆ ಪರ್ಮಿಷನ್ ಇರಲಿಲ್ಲ.
ಹ್ಞೂ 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 ಹ್ಞೂ
ಈ ಗೋಣಿ ಬಿಡು ಹೋಬ್ಳಿ ಅಂತಿದೆ, ಅದಕ್ಕೆ ಅದನ್ನು ಅವರು ದುಂಡಿ ಅವರು ಅಂತ ಒಬ್ರಿದ್ರು ಅಡಿಷನ್ ಡೈರೆಕ್ಟ್ರು, ಅವ್ರ ಮುಖಾಂತರ ಅಲ್ಲಿ ಪರ್ಮಿಷನ್ ತಗೊಂಡು ಅಲ್ಲಿ ಒಂದು 40 ಎಕರೆ, 35ರಿಂದ 40 ಎಕರೆ ಗಿಡ ಹಾಕಿ ಈ ವರ್ಷದಿಂದ ಕ್ರಾಪ್ ಸ್ಟಾರ್ಟ್ ಆಗಿದೆ ಅಲ್ಲಿ.
ಓ, ಇದು ಪರ್ಮಿಷನ್ ತಗೋಬೇಕು, ಹಾಗೆ ಹಾಕಂಗಿಲ್ವ ಕೃಷಿ?
ಅಂದರೆ ನಮಗೂ ಕಂಪ್ನಿಗೂ ಟೈಅಪ್ ಆಗಬೇಕು.
ಹಾಂ, ಹಾಗೆ.
ಹಾಂ, ಅಂದರೆ ಅದು ಈಗ ಒಂದು 5-5 ಡಿಸ್ಟಿಕ್ಕಿಗೆ ಒಂದೊಂದು ಕಂಪ್ನಿಗೆ ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನಮ್ಮದು ರುಚಿ ಗೋಲ್ಡ್ ಇತ್ತು, ಇವಾಗ ಅದು ಪತಂಜಲಿಗಾಗಿದೆ.
ಹ್ಞೂ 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 ಹ್ಞೂ
ಹಂಗೆ ಅವ್ರಿಗೆ ಚಿಕ್ಕಮಗಳೂರು ಡಿಸ್ಟಿಕ್ ಅದು ಬೇರೆ ಇದಕ್ಕೆ ಸೇರಿತ್ತು.
ಹ್ಞೂ
ಬಟ್ ಅವರು ಆ ಕಡೆ ಶಿವಮೊಗ್ಗ ಆ ಕಡೆ ಸೈಡಲ್ಲಿ ಮಾಡ್ತಾ ಇದ್ರಿಂದ ಈ ಕಡೆಗೆ ಬಂದಿರಲಿಲ್ಲ ಮಲೆನಾಡು.
ಹ್ಞೂ ಹ್ಞೂ
ಆಮೇಲೆ ಅವ್ರಿಗೆ ಹೇಳ್ಬಿಟ್ಟು ಇದು ನಮ್ಮ ಪಕ್ಕದಲ್ಲೇ ಇತ್ತಲ್ಲ, ಚಿಕ್ಕಮಗಳೂರು ಜಿಲ್ಲೆ ಅಂದರೆ ನಮ್ಮ ಪಕ್ಕದ ಗ್ರಾಮನೇ ಚಿಕ್ಕಮಗಳೂರು ಜಿಲ್ಲೆ, ಹಂಗಾಗಿ ಅದೊಂದು ಹೋಬ್ಳಿನ ಈ ಕಡೆಗೆ ಸೇರಿಸ್ಕೊಂಡು ಅವರು ಮಾಡಿದ್ದಾರೆ.
ಹ್ಞೂ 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 ಓಹೋ, ಅಂತೂ ತಾವು ಪ್ರೇರಣೆಯಾಗಿ ತುಂಬ ಜನ ರೈತರಿಗೂ ಕೂಡ ಇದನ್ನು ಕೃಷಿಯನ್ನು ಮಾಡಿಸಿದ್ದೀರ.
ಹೌದೌದು. ಹ್ಞೂ ಹ್ಞೂ
ಚೇತಣ್ಣ, ಇಲ್ಲೇನು ನಿಮಗೆ ಆನೆ ಕಾಡಾನೆ ಸಮಸ್ಯೆ ಬೇಲೂರು ತಾಲೂಕಲ್ಲಿ ತುಂಬ ಇದೆ, ಆದರೆ ನಿಮ್ಮ ಈ ಮುರೇಹಳ್ಳಿ ಗ್ರಾಮದಲ್ಲಿ ಏನಿದೆ ಹೆಂಗೆ ಅಂತ?
ನೋಡಿ ಇಲ್ಲಿ ಆನೆ ಲದ್ದಿನೇ ನೋಡಿ, ಇಲ್ಲಿ ಆನೆ ಲದ್ದಿ ನೋಡಿ.
ಹ್ಞೂ
ಮೊನ್ನೆ ಬಂದು 4 ದಿವಸ ನಮ್ಮ ತೋಟದಲ್ಲಿ ಕ್ಯಾಂಪ್ ಹಾಕಿದ್ವು.
ಹ್ಞೂ
ಸ್ಪ್ರಿಂಕ್ಲರ್ ಸ್ಪಾಟ್ ಜೆಟ್ ಎಲ್ಲ ಒಂದು 5ರಿಂದ 6 ಮುರಿದಾಕಿದ್ದಾವೆ, ಪೈಪ್ ತುಣಿದಿದ್ದಾವೆ.
ಹಾಂ
ಓಕೆ, ಅದು ಹೋಗಿದ್ದ ಜಾಗದಲ್ಲೆಲ್ಲ ಸ್ವಲ್ಪ ಅಡಿಕೆ ಗಿಡ ಆಚೆ ಈಚೆ ಆಗಿದ್ದಾವೆ.
ಹಾಂ ಹಾಂ
ಆಮೇಲೆ ಚರಂಡಿಗಳು ಮಲ್ಕೊಂಡು ಇದು ಮಾಡ್ತಾವಲ್ಲ, ಚರಂಡಿ ಇದು ಎಲ್ಲ ಒಂದು ಮಾಡಿಟ್ಟಿದ್ದಾವೆ, ಇದು ಮಾಡಿದ್ದಾವೆ.
ಹಾಂ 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 ತಾಳೆ ಮರ ಏನು ಕೀಳೋದಿಲ್ಲ?
ತಾಳೆ ಮರ ಸಣ್ಣದು
ತಾಳೆಗೆ ಏನ್ ಮಾಡಲ್ಲ, ಸಣ್ಣ
ಹಾಂ
ಅಲ್ಲ, ಸಣ್ಣದು
ಗಿಡ ಆದ್ರೆ ಎಲ್ಲ ಕಿತ್ತಾಕ್ತವೆ.
ಹಾಂ ಹಾಂ
ಈ ನಮ್ಮ ಈ ಸೈಜ್ ಈ
ಅದು
ಮರ.
ಏಜ್ ಪ್ಲಾಂಟ್ಸ್ಗೆಲ್ಲ ಏನು ಮಾಡಲ್ಲ.
ಓ ಓ
ಅದೇ ನಮ್ಮ ಮಾವ ಒಬ್ರು ಹಾಕಿಸಿದ್ವಿ, ನಮ್ಮ ಪ್ರೇರಣೆಯಿಂದಲೇ ಹಾಕಿದ್ರು.
ಹ್ಞೂ
7 ಎಕರೆಗೆ ಹಾಕಿದ್ವು.
ಹ್ಞೂ
ಹಾಕಿ 6 ತಿಂಗಳಿಗೆ ಒಂದು ಗಿಡನೂ ಬಿಡಲಿಲ್ಲ ಆನೆಗಳು, ಪೂರ್ತಿ ಒಂದು ಗಿಡನೂ ಬಿಟ್ಟಿಲ್ಲ.
ಪೂರ್ತಿ ಎಲ್ಲ ಕಿತ್ತಾಕಿದ್ದು.
ಎಲ್ಲ ಬಂದು ಕಿತ್ತು ಆಟ ಆಡ್ಕೊಂಡು ಹೋಗಿದ್ದು.
ಈಗ ಸೋಲಾರ್ ಮಾಡಿಬಿಟ್ಟು ಹಾಕ್ತಿದ್ದಾರೆ, ಈಗ ಮತ್ತೆ ರೀಪ್ಲಾಂಟ್ ಮಾಡ್ತಾರೆ.
ಈಗ ಮತ್ತೆ ಸೋಲಾರ್ ಮಾಡಿ ಮಾಡ್ತೀನಿ ಅಂತ ಇದ್ದಾರೆ.
ಹ್ಞೂ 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 ಈಗೇನು ತಾಳೆ ಕೃಷಿ ಈಗ ಹೊಸ ಹೊಸ್ದಾಗಿ ಮಾಡ್ಬೋದಾ ಹೇಗೆ?
ಮಾಡ್ಬೋದು. ಈಗ ಬೇರೆ ಬೇರೆ ಕ್ರಾಪಿಗೆಲ್ಲ ಕಂಪೇರ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಈಗ ಅಡಿಕೆಗೆ ಮಾಡಿದ್ರೆ ಈಗ ಹೆವಿ ರೇಟ್ ಇದೆ ಅಡಿಕೆಗೆ, ಸಿಕ್ಕಾಪಟ್ಟೆ ಬೆಲೆ ಬಂದಿದೆ.
ಹಾಂ, ಹೌದು.
ಕಾಫಿಗೂ ಬೆಲೆ ಬಂದಿದೆ.
ಹ್ಞೂ
ನಾವು ಅದಕ್ಕೆ ಇದಕ್ಕೆ ಕಂಪೇರ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ. ಅದ್ರ ವಿವಿಧ ಬೆಲೆ ಇರಲಿ, ಇನ್ನು ಮುಂದಕ್ಕೆ ಏನಾದರೂ ಫ್ಯೂಚರ್ಗೆ ಅದಕ್ಕೇನಾದರೂ ಎಫೆಕ್ಟ್ ಆದರೆ ಜನಗಳು ಕೂಲಿ ಕಾರ್ಮಿಕರು ಅಭಾವ ಆದರೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋಕ್ಕೋಸ್ಕರ ಇದನ್ನ ಮಾಡಿದ್ರೆ ತುಂಬ ಒಳ್ಳೆಯದು.
ಈಗ ಒಳ್ಳೆ ನೀವೇ ಎತ್ತಿದ್ರಿ, ಕೂಲಿ ಕಾರ್ಮಿಕರದ್ದು ಭಾಳ ಸಮಸ್ಯೆ. ಈ ಅರೇಹಳ್ಳಿ ಭಾಗದಲ್ಲಿ ಅಸ್ಸಾಂನವ್ರು ತುಂಬ ಜನ ಇದ್ದಾರೆ, ಅವ್ರನ್ನೇ ಅವಲಂಬಿಸಿದ್ದಾರೆ ಅಂತಾರೆ. ಅದನ್ನ ಕಾರ್ಮಿಕರನ್ನ ಹೆಂಗೆ ಮ್ಯಾನೇಜ್ ಮಾಡ್ತಾ ಇದ್ದೀರಾ ಅಂತ?
ಅದೇ ತುಂಬ ಕಷ್ಟ.
ಹಾಂ
ಅವ್ರು ಇವತ್ತಿದ್ದಾರೆ ನಾಳೆ ಇರ್ತಾರೋ ಇಲ್ವೋ ಅನ್ನಂಗಿಲ್ಲ. 5 10 ರೂಪಾಯಿ ಜಾಸ್ತಿ 5 ರೂಪಾಯಿ ಜಾಸ್ತಿ ಅಂದ್ರೆ ಬೇರೆ ಕಡೆಗೆ ಹೋಗ್ತಾರೆ. ಇಲ್ಲೇನಾದರೂ ನಾವೊಂದು ಸ್ವಲ್ಪ ಏನಾದ್ರು ಕಷ್ಟದ ಕೆಲಸ ಹೇಳಿದ್ರೆ ಮತ್ತೆ ಮಾಡಲ್ಲ.
ಹಾಂ
ತುಂಬ ತುಂಬ್ಕೊಂಡು ನಾವೇನು ಮಾಡೋಕ್ಕಾಗಲ್ಲ.
ಅವ್ರು ನಂಬ್ಕೊಂಡು ಏನು ಕೆಲಸ ಮಾಡೋಂಗಿಲ್ಲ. ಯಾವ ಟೈಮಲ್ಲಿ ಕೈ ಕೊಟ್ಟು ಹೋಗ್ತಾರೆ ಅಂತಲೇ ಎಣ್ಸಂಗಿಲ್ಲ. ರಾತ್ರಿ ರಾತ್ರಿನೇ ಬೇಕಾದ್ರೆ ಸಂತಿಗೆ ಹೋದ್ರೆ ಹಂಗೆ ಹೋಗ್ಬಿಡ್ತಾರೆ. ಇದು ಮಾಡ್ಕೊಂಡು ಅವ್ರಿಗೆ ನೆಟ್ವರ್ಕ್ ತುಂಬ ಚೆನ್ನಾಗಿದೆ.
ಹಾಂ
ನಮಗಿಂತಲೂ ಈ ಚಿಕ್ಕಮಗಳೂರು ಲಾಸ್ಟ್ ಬಾರ್ಡ್ರಿಂದ ಆ ಕಡೆ ಮಡಿಕೇರಿ ಬಾರ್ಡ್ರ್ವರೆಗೂ ಅವ್ರಿಗೆ ಚೆನ್ನಾಗಿ ನೆಟ್ವರ್ಕ್ ಇರುತ್ತೆ ಅವ್ರಿಗೆ. ಇವತ್ತು ಇಲ್ಲಿ ನಾವು ಬೈತಂದ್ರೆ ಮಾರನೇ ಅವ್ರು ಇನ್ನೊಂದು ತೋಟಕ್ಕೆ ಹೋಗಾಯ್ತಲ್ಲಿ.
ಅಬ್ಬಬ್ಬ.
ಆ ಟೈಪಲ್ಲಿ ಇರ್ತಾರೆ ಅವ್ರು.
ನಾವು ನೂರಾರು ವರ್ಷದಿಂದಲೂ ನಾವಿಲ್ಲಿ ಬೆಳೆಗಾರರು ಇದ್ರೂ ನಮ್ಗೆ ಅಷ್ಟು ನೆಟ್ವರ್ಕ್ ಇಲ್ಲ.
ಹ್ಞೂ
ನಾವು ಆ ಸಂಘ ಈ ಸಂಘ ಮಾಡ್ಕೊಂಡ್ರು ನಮ್ಗೆ ನೆಟ್ವರ್ಕ್ ಇಲ್ಲ. ಅದಕ್ಕಿಂತ ಚೆನ್ನಾಗಿ ಅವ್ರು ಯಾವ ಸಂಘಗಳಿಲ್ದಲೆ ಆ ಕಡೆ ಇಲ್ಲಿ ಕಳಸದ ಹತ್ರ ಇದ್ದ ಕಾರ್ಮಿಕಂಗೂ ಈ ಕಡೆ ನಾಗರಹೊಳೆ ಕಾರ್ಮಿಕಂಗೂ ಸಂಪರ್ಕ ಇದೆ. ಅಷ್ಟೊಂದು ನೆಟ್ವರ್ಕ್ ಮಾಡ್ಕೊಂಡು ಅವ್ರು ಅಷ್ಟು ಇದರಲ್ಲಿದ್ದಾರೆ. ನಾವಿಲ್ಲಿ ನನಗೊಂದ್ಸತಿ ಜನ ಬಂದರು ಸಾಕು, ನನಗೊಂದ್ಸತಿ ಜನ ಬಂದರು ಸಾಕು, ನಿಮ್ಮಲ್ಲೇ ಇದು ಮಾಡಿ ಅವ್ರನ್ನ ಹಾಳು ಮಾಡಿರೋದು ನಾವು ಬೆಳೆಗಾರರು.
ಮಹೇಶಣ್ಣ, ಈಗ ಇದು ಎಷ್ಟು ಈ ನೀರಾವರಿಗೆ ಅಂತ ಹೇಳಿ ನೀವು ಈಗ ಕೃಷಿ ಹೊಂಡನ ಮಾಡ್ಕೊಂಡಿದ್ದೀರಿ, ಎಷ್ಟಿದೆ ಇದು ಅಳತೆ ಅಂತ?
ಅಳತೆನಾ ಹಿಂಗೊಂದು 120 130 ಅಡಿ ಇದೆ, ಇದೊಂದು 100 ಅಡಿ ಇದೆ.
ಹಾಂ
ಆಳ ಒಂದು 30 ಅಡಿ, ಆದಷ್ಟು ಆಳ ಜಾಸ್ತಿ ಮಾಡಿ 30 ಅಡಿ ಆಳ ಮಾಡಿಸಿದೀವಿ.
ಹಾಂ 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 ನೀರಿಗೇನು ತೊಂದರೆ ಆಗಲ್ಲ?
ನೀರಿಗೆ ತೊಂದರೆ ಆಗಲ್ಲ ಅಂದ್ರೆ ಹರಿಯ ನೀರಿದೆ, ಅದಕ್ಕಾಗಿ ಇದ್ರ ಪಕ್ಕದಲ್ಲಿ ಮಾಡಿಸಿ.
ಹಾಂ ಹಾಂ
ಅಲ್ಲೊಂದು ಕಾಲುವೆ ಇದೆ, ಅದು ಹೆಚ್ಚು ಕಡಿಮೆ ಮಾರ್ಚ್ವರೆಗೂ ನೀರಿರುತ್ತೆ ಅದರಲ್ಲಿ.
ಹ್ಞೂ ಹ್ಞೂ
ಖಾಲಿ ಆದಂಗೆ ಆದಾಗ ಇದಕ್ಕೆ ಬಿಟ್ಕೊಳ್ತಾ ಇರ್ತೀವಿ,
ಹ್ಞೂ ಹ್ಞೂ
ಸಾಕಾಗುತ್ತೆ. ಜಲ
ಮೋಹಿತ್, ಎಷ್ಟು HP motor ಇದು?
ಇದು ಬಂದು 7.5 HP ಅದು.
ಹಾಂ ಹಾಂ. ಈಗ ನೀವು ಯಾವ ಥರ ನೀರಾವರಿ ಇದಕ್ಕೆ ಮಾಡ್ತೀರಿ? ಪೈಪ್ನಲ್ಲಿ ಬಿಡೋದು?
ಇದಕ್ಕೆ ಮೈಕ್ರೋ ಸ್ಪ್ರಿಂಕ್ಲರ್ ಮಾಡಿದ್ದೀವಿ.
ಹಾಂ.
ಅದೇ ಒಂದು 3 hours, 3 to 4 hours ನೀರು ಕೊಡ್ತೀವಿ ಅದಕ್ಕೆ ಬೇಸಿಗೆಗಾಲದಲ್ಲಿ.
ಓ ಹೋ ಹೋ.
ಅಂದರೆ ಒಂದೊಂದು ಪೋರ್ಷನ್ ಡಿವೈಡ್ ಮಾಡ್ಕೊಂಡಿದ್ದೀವಿ.
ಹಾಂ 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 ಹಾಂ
ಒಂದೊಂದು ಪೋರ್ಷನ್ ಒಂದೊಂದು ದಿನ ಡಿವೈಡ್ ಮಾಡಿ ಈಕ್ವಲ್ ಆಗಿ ವಾಟರ್ ಡಿಸ್ಟ್ರಿಬ್ಯೂಷನ್ ಆಗುತ್ತೆ.
ಹಾಂ. ಹೋದ ಸಲ ತುಂಬ ಚೆನ್ನಾಗಿ ಮಳೆ ಆಗಿತ್ತು, ಈ ಸಲ ಮಳೆ ಆಗ್ತಾಯಿದೆ. ಅದ್ರ ಮಧ್ಯದಲ್ಲೂ ಎಷ್ಟು ಸಲ ನೀರೆಲ್ಲ ಹಾಯಿಸಿದ್ರಿ ಅಂತ?
ಹೋದ್ ಸತಿ ಏನು ಒಂದು ವಾರ, ಒಂದು 10 ದಿನ ಅಷ್ಟೇ, ಜಾಸ್ತಿ ಬಿಡಕ್ಕೆ ಹೋಗ್ಲಿಲ್ಲ.
ಹ್ಞೂ ಹ್ಞೂ
ಶೀತ ಇದು ಗದ್ದೆ ಜಾಗ, ಪ್ಯಾಡಿ ಫೀಲ್ಡ್ ಆಗಿರೋದ್ರಿಂದ ನೀರಿನ ಅವಶ್ಯಕತೆ ಜಾಸ್ತಿ ಬೇಕಾಗಿಲ್ಲ.
ಹಾಂ ಹಾಂ ಹಾಂ
ಹಾಗಾಗಿ ಇನ್ನು ಜಾಸ್ತಿ ಅವಶ್ಯಕತೆ ಇಲ್ಲ.
ಮಳೆ ಚೆನ್ನಾಗಾಯ್ತು.
ಹಾಂ ಹಾಂ ಹಾಂ. ಚೇತನಣ್ಣ, ಈಗ ಅಕಸ್ಮಾತ್ ಈ ಕರೆಂಟಿಂದ ಏನು ವ್ಯತ್ಯಾಸ ಆಗಲ್ವಾ ಇಲ್ಲಿ?
ಅಲ್ಲ, ಕರೆಂಟ್ ಇರುತ್ತೆ, ಪ್ರಾಬ್ಲಮ್ ಇರುತ್ತೆ.
ಹಾಂ
ಕರೆಂಟ್ ಎಲ್ಲ ಹೋದ್ರೆ ಮಳೆಗಾಲದಲ್ಲಿ ಇನ್ನೇನು ಗೊತ್ತಲ್ಲ ನಿಮಗೆ, ಮಲೆನಾಡಲ್ಲಿ 15 ದಿವಸ 20 ದಿವಸ ಬೇಕಾಗುತ್ತೆ.
ಹೌದು. ಹಾಂ ಹಾಂ
ಬೇಸಿಗೆಯಲ್ಲಿ ಹೆಂಗೋ ಮ್ಯಾನೇಜ್ ಮಾಡ್ತಾರೆ.
ಹ್ಞೂ ಹ್ಞೂ. ಇದಕ್ಕೇನಾದ್ರು ಆಲ್ಟರ್ನೇಟ್ ಕರೆಂಟ್ ಜೊತೆ ಏನಾದರೂ ಡೀಸೆಲ್ ಇಂಜಿನ್ ಏನಾದ್ರು ಇಟ್ಕೊಂಡಿದ್ದೀರಾ ಅಂತ?
ಇಲ್ಲ,
ಡೀಸೆಲ್ ಇಂಜಿನ್ನು ಇಲ್ಲ, ಸೋಲಾರ್ ಮಾಡಬೇಕು ಅಂತೇಳಿ ಒಂದು ಪ್ಲ್ಯಾನ್ ಇದೆ.
ಹಾಂ ಹಾಂ.
ನೆಕ್ಸ್ಟ್ ಏನಾದ್ರು ಸೋಲಾರ್ ಮಾಡೋ ಅಂದಾಜಲ್ಲಿ ಇದೆ ಈಗ.
ಈಗ ಅಲ್ಲಿ ಕಪಿಗಳು ತುಂಬ ಗಲಾಟೆ ಮಾಡ್ತೀವಿ, ಅವೇನಾದರೂ ಈ ಹಣ್ಣನ್ನು ಕೀಳ್ತಾವ ಅಂತ?
ಹೌದೌದು,
ಅಣ್ಣ ಇದು ಕಪಿನ
ಹಾಂ
ಮಾಡ್ತಾರೆ.
ಕೀಳುತ್ತಲ್ವಾ, ಕೀಳುತ್ತೆ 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 ಅಂತ ಹೇಳ್ತೀನಿ.
ಹಾಂ ಹಾಂ
ಅಂದ್ರೆ ಅದು ಕೆಳಗಡೆ ಬಿದ್ದಿರೋದು ಮುಳ್ಳಿರೋ ಮುಟ್ಟಲ್ಲ,
ಹಾಂ ಹಾಂ ಹಾಂ
ಮೇಲಕ್ಕೆ ಹೋಗಲ್ಲ.
ಮೇಲಕ್ಕೆ ಜಾಸ್ತಿ ಹೋಗಲ್ಲ, ಮುಳ್ಳಿರೋ ಮುಟ್ಟಲ್ಲ. ಇನ್ ಕೇಸ್ ಜಾಸ್ತಿ ಹಣ್ಣಾಗಿ ಉದ್ರಿರೋವೆಲ್ಲ ಇರ್ತಾವಲ್ಲ, ಅದನ್ನೆಲ್ಲ ತಿಂತವೆ.
ಹಾಂ ಹಾಂ.
ಒಂದೊಂದ್ಸತಿ ಎಲ್ಲಾರು ಮುಳ್ಳಿಲ್ಲ ಅಂದ್ರೆ ಗೊನೆಗೆ ಕೈ ಹಾಕ್ತವೆ.
ಒಂಥರ ಎಲ್ಲೋ ಕೇರಳದ ಸೀನರಿಗಳ ಥರ ಕಾಣ್ತಾ ಇದೆ.